ಹಲೋ ಎಲ್ಲರಿಗೂ ನಮಸ್ಕಾರ, Lakshmi Ramu kitchenಗೆ ಸ್ವಾಗತ. ಇವತ್ತು ನಾನು ನಿಮ್ಮೆಲ್ಲರಿಗೂ ಪಾಲಕ್ ಮತ್ತು ತರಕಾರಿಗಳನ್ನ ಹಾಕಿ ಪಲಾವ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಸಾಮಗ್ರಿಗಳು ನೋಡಿ, ನಾನಿಲ್ಲೊಂದು ದಪ್ಪ ಕಟ್ಟು ಪಾಲಕ್ ಸೊಪ್ಪು ತೊಗೊಂಡು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ, ಸೊಪ್ಪೆಲ್ಲ ಬಿಡಿಸಿ. ಹಾಗೂ ಎರಡು ಈರುಳ್ಳಿ, ಒಂದು ಟೊಮೆಟೊ, ತರಕಾರಿಗಳು, ಅರ್ಧ ಬಟ್ಲು ಬಟಾಣಿ, ಒಂದು ಕಪ್ ಒಂದು ಗ್ಲಾಸ್ ಅಕ್ಕಿ, ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ, ಉಪ್ಪು, ಅರಿಶಿಣ ಹಾಗೂ ಎಣ್ಣೆ ತೊಗೊಂಡಿದ್ದೀನಿ. ರುಬ್ಬೋದಕ್ಕೆ ನೋಡಿ ಸೊಪ್ಪು, ಒಂದು ಶುಂಠಿ, ಬೆಳ್ಳುಳ್ಳಿ ಹಾಗೂ ಹಸಿಮೆಣ್ಸಿನ್ಕಾಯಿ ಬೇಕಾಗುತ್ತೆ. ಒಂದು ಬಾಣಲೀಲಿ ಎಣ್ಣೆ ಹಾಕಿ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಶುಂಠಿ ಮೂರನ್ನು ರೋಸ್ಟ್ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಬಾಡಿದ ನಂತರ ಸೊಪ್ಪು ಸಣ್ಣಗೆ ಹೆಚ್ಕೊಂಡು ಆ ಸೊಪ್ಪನ್ನು ಸೇರಿಸಿದ್ದೀನಿ. ಒಂದು ಇಂಚು ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಆರು ಹಸಿಮೆಣ್ಸಿನ್ಕಾಯಿ ತೊಗೊಂಡ್ರೆ ಸಾಕಾಗುತ್ತೆ ಒಂದು ಗ್ಲಾಸ್ ಅಕ್ಕಿಗೆ. ಈ ರೀತಿ ಸೊಪ್ಪು ಬಾಡ್ತಾ ಬರುತ್ತೆ ನೋಡಿ. ಹಾಗೆ ನಾವು ಕೈ ಆಡಿಸ್ತಾ ಇದ್ದರೆ ನೀರು ಬಿಟ್ಕೊಳ್ಳುತ್ತೆ. ನೀರು ಬಿಟ್ಕೊಂಡು ಹಾಗೆ ಫ್ರೈ ಆಗುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಕಡಿಮೆ ಸ್ಪೈಸಸ್ ಬಳಸಿ ಮಾಡುವಂಥ ಒಂದು ಪಲಾವು. ರುಚಿನೂ ತುಂಬ ಚೆನ್ನಾಗಿರುತ್ತೆ. ಮಸಾಲೆಗಳೆಲ್ಲ ತುಂಬ ಜಾಸ್ತಿ ಹಾಕಲ್ಲ. ಎಲ್ಲರೂ ಒಮ್ಮೆ ಮಾಡಿ ನೋಡಿ, ರುಚಿ ಮಾಮೂಲಿ ಪಲಾವ್ಗಿಂತನೂ ರುಚಿ ಚೆನ್ನಾಗಿ ಬರುತ್ತೆ ಇದು. ಇದು ತಣ್ಣಗಾದ ಮೇಲೆ ನಾವು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಡು ಬರೋಣ. ನಂತರ ಒಂದು ನೋಡಿ, ಈಗ ರುಬ್ಕೊಂಡು ಬಂದಾಯಿತು, ಮಸಾಲೆ ರೆಡಿ ಆಯಿತು. ಈಗ ಒಲೆ ಮೇಲೆ ಕುಕ್ಕರ್ ಇಟ್ಟು ಎಣ್ಣೆ ಹಾಕ್ಕೊಳ್ಳೋಣ. ಇದಕ್ಕೆ ಮತ್ತೆ ರುಬ್ಬೋದಕ್ಕೆ ನಾವೇನು ಮಸಾಲೆ ಸೇರಿಸಿಲ್ಲ. ಒಗ್ಗರಣೆಗೆ ಎಷ್ಟು ಹಾಕ್ತೀವೋ ಅಷ್ಟೇ ಇದಕ್ಕೆ ಸ್ಪೈಸಸ್ಸು. ನಾನಿಲ್ಲಿ ಒಂದೆರಡು ಪಲಾವ್ ಎಲೆ, ಒಂದೆರಡು ಇಂಚು ಚಕ್ಕೆ, ಒಂದು ಐದಾರು ಲವಂಗ ಹಾಗೂ ಎರಡು ಏಲಕ್ಕಿ ತೊಗೊಂಡಿದ್ದೀನಿ ಅಷ್ಟೇ. ಇಷ್ಟೇ ಹಾಕೋದು. ಅದಕ್ಕೆ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಈರುಳ್ಳಿನ ಸೇರಿಸಿ ಬಾಡಿಸ್ಕೊಳ್ಳೋಣ, ಕಲರ್ ಬದಲಾಗೋವರೆಗೂ ಸ್ವಲ್ಪ ಕಲರ್ ಚೇಂಜ್ ಆಗಲಿ. ನಂತರ ಒಂದು ಟೊಮೊಟೊನ ಸಣ್ಣಗೆ ಹೆಚ್ಕೊಂಡು ಹಾಕ್ಕೋಬೇಕು. ಟೊಮೊಟೊನು ಈರುಳ್ಳಿ ಜೊತೆ ಫ್ರೈ ಮಾಡ್ಕೊಳ್ಳೋಣ, ಟೊಮೊಟೊ ಸಾಫ್ಟ್ ಆಗೋವರೆಗೂ. ಟೊಮೊಟೊ ಸಾಫ್ಟ್ ಆದಮೇಲೆ ನಾವು ತರಕಾರಿಗಳನ್ನ ಹೆಚ್ಕೊಟ್ಕೊಂಡಿರ್ತೀವಲ್ಲ, ನಾನಿಲ್ಲಿ ಹುರುಳಿಕಾಯಿ, ಕ್ಯಾರೆಟು ಹಾಗೂ ಗೆಡ್ಡೆಕೋಸು, ಬಟಾಣಿ ತೊಗೊಂಡಿದ್ದೀನಿ. ಅದನ್ನು ಈಗ ಟೊಮೊಟೊ ಸಾಫ್ಟ್ ಆಗ್ತಾ ಬಂತು ನೋಡಿ, ಇವಾಗ ಸೇರಿಸ್ಕೊಳ್ಳೋಣ. ಕ್ಯಾರೆಟು, ಹುರುಳಿಕಾಯಿ, ನವಿಲುಕೋಸು ತೊಗೊಂಡಿದ್ದೀನಿ. ಇದನ್ನು ಒಗ್ಗರಣೆಯಲ್ಲಿ ನಾವು ಒಂದು ನಿಮಿಷಗಳ ಕಾಲ ಬಾಡಿಸ್ಕೊಳ್ಳೋಣ. ಅರ್ಧ ಕಪ್ ಬಟಾಣಿ, ಈರುಳ್ಳಿ ಟೊಮೆಟೊ ಜೊತೆ ಕೈಯಾಡಿಸ್ತಾ ಫ್ರೈ ಮಾಡಿಸ್ಕೊ ಮಾಡ್ಕೊಳ್ಳೋಣ.
ಇದಕ್ಕೀಗ ಒಂದು ನಿಮಿಷ ಫ್ರೈ ಆದಮೇಲೆ ನಾವು ರುಬ್ಕೊಂಡಿರ್ತೀವಲ್ಲ ಮಸಾಲೆ, ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಹಾಗೂ ಹಸಿಮೆಣ್ಸಿನ್ಕಾಯಿನ, ಆ ಪೇಸ್ಟನ್ನು ಸಹ ಇವಾಗ ಇದಕ್ಕೆ ಸೇರಿಸ್ಕೊಳ್ಳೋಣ. ಈ ಮಸಾಲೆನೂ ಈ ಒಗ್ಗರಣೆಯಲ್ಲಿ ಒಂದೆರಡು ನಿಮಿಷ ಕುದಿಸ್ಕೋಬೇಕು. ನಾವು ಎಲ್ಲ ತರಕಾರಿಗಳ ಜೊತೆ ಬೆರೆಸಿ ಕುದಿಸ್ಕೊಳ್ಳೋಣ. ಇದು ಡಿಫ್ರೆಂಟಾಗಿ ಬರುತ್ತೆ ಪಲಾವು, ಚೆನ್ನಾಗಿರುತ್ತೆ ಎಲ್ಲ ನೋಡಿ. ನಾನು ಒಂದು ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ನಲ್ಲ, ಅದು ನೆನೆ ಹಾಕಿಟ್ಟಿದ್ದೆ ತೊಳೆದು. ಅದನ್ನೀಗ ನಾನು ಹಾಕ್ಕೋತಾ ಇದ್ದೀನಿ, ಅಕ್ಕಿ ಸೇರಿಸ್ಕೊತಾ ಇದ್ದೀನಿ. ಅಕ್ಕಿನೂ ಸಹ ಈ ಮಸಾಲೆ ಜೊತೆ ನಾವು ಒಂದು ನಿಮಿಷಗಳ ಕಾಲ ತಿರುಗಿಸ್ಕೋಬೇಕು. ಒಂದು ಚಿಟಿಕೆ ಅರಿಶಿಣ ಸೇರಿಸ್ಕೊತಾ ಇದ್ದೀನಿ. ಬೆರೆಸ್ಕೊಳ್ಳೋಣ, ಎಲ್ಲನೂ ಬೆರೆಸಿ ಒಂದು ಕುದಿ ಬರೋವರೆಗೂ ಕುದಿಸ್ಕೊಳ್ಳೋಣ. ಅಷ್ಟರಲ್ಲಿ ನಾನು ಪಕ್ಕದಲ್ಲಿ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ಅಳತೆಯಷ್ಟು ನೀರನ್ನು ನಾನು ಕಾಯಿಸ್ಕೊಂಡಿದ್ದೀನಿ. ಆ ನೀರನ್ನು ಸಹ ಈಗ ಸೇರಿಸ್ಕೊಳ್ಳೋಣ. ನೀರು ಕಾಯಿಸಿ ಹಾಕಿದ್ರೆ ನಮ್ಮದು ಪಲಾವು ರುಚಿ ಚೆನ್ನಾಗಿ ಬರುತ್ತೆ ಹಾಗೂ ಬೇಗನೂ ಆಗುತ್ತೆ. ನೋಡಿ, ಈಗ ನೀರು ಕಾಯ್ದಿರೋ ನೀರನ್ನು ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗ ಹಾಕಿ ಒಂದು ಕುದಿ ಬರೋವರೆಗೂ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಅಕಸ್ಮಾತ್ ಯಾರಿಗಾದರೂ ಈ ಸಮಯದಲ್ಲಿ ಉಪ್ಪು ಸರಿ ಇದೆಯಾ, ಖಾರ ಸರಿ ಇದೆಯಾ ಅನ್ನೋ ಅನುಮಾನ ಬಂದರೆ ಒಂದು ಕುದಿ ಕುದ್ದ ಮೇಲೆ ಒಂದು ಸ್ಪೂನಷ್ಟು ನೀರು ತೊಗೊಂಡು ನಾವು ಟೇಸ್ಟ್ ನೋಡ್ಕೋಬೋದು. ತಿರುಗಿಸ್ಕೊಂಡು ಕುಕ್ಕರು ಮುಚ್ಚಿ ಒಂದು ಮೂರು ಸೀಟಿ ಹಾಕಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈಗ ಪಲಾವು ಸಿದ್ಧ ಆಯಿತು, ರೆಡಿಯಾಗಿದೆ. ನೋಡಿ, ಒಂದು ಸರಿ ಮಿಕ್ಸ್ ಮಾಡಿಕೊಡೋಣ. ಹೀಗೆ ನೋಡ್ತಾ ಇರಿ ನನ್ನ ಚಾನೆಲ್ನ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನೆಲ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪಲಾವು ಒಂದು ಸರಿ ಮಿಕ್ಸ್ ಮಾಡಿದ್ರೆ ಪಾಲಕ್ ವೆಜಿಟೇಬಲ್ ಪಲಾವ್ ರೆಡಿ. ಇದನ್ನು ನಾವು ಮೊಸರು ಬಜ್ಜಿ ಜೊತೆ ತಗೋ ಸೇರಿಸಿದ್ರೆ ಸೇವಿಸಿದ್ರೆ ಚೆನ್ನಾಗಿರುತ್ತೆ. ಎಲ್ಲರೂ ನನ್ನ ವಿಡಿಯೋ ನೋಡಿದ್ದಕ್ಕೆ thank you. ಇನ್ನೊಂದು ವಿಡಿಯೋ ಜೊತೆಗೆ ಭೇಟಿಯಾಗೋಣ.